ರೀತಿಯ ಎಲ್ಲ ಬಂಧುಗಳು ನನಗೆ ಇದೊಂದು ರೀತಿಯ ಒಂದು ಭಾವನಾತ್ಮಕ ಸಂಗತಿ ಮತ್ತೆ ಅದೊಂದು ರೀತಿಯ ಭಾವನಾತ್ಮಕ ಸಂದರ್ಭ ಇದೆ ಯಾಕೆ ಮಾತಾ ಹೇಳ್ತೀನಿ ಅಂತಂದ್ರೆ ನಾನು ಯಾವುದೇ ಕಾರಣಕ್ಕೂ ಇಡೀ ಜೀವನದಲ್ಲಿ ಯಾವುದೇ ವಿಜೃಂಭಣೆಯ ಒಂದು ಕಾರ್ಯಕ್ರಮಗಳನ್ನ ಆ ರೀತಿಯ ಒಂದು ಯಾವುದೇ ಕಾರ್ಯಕ್ರಮಗಳನ್ನ ಆಯೋಜಿಸಿದವನಲ್ಲ ಹಾಗಾಗಿ ಮೊಟ್ಟ ಮೊದಲನೇ ಬಾರಿ ನನಗೆ ಏನಕ್ಕೆ ಬಹಳ ಖುಷಿ ಆಗ್ತಿದೆ ಅಂತಂದ್ರೆ ನಾನು ಹೇಳಿದೆ ಅನೌನ್ಸ್ ಮಾಡಿಬಿಟ್ಟಿದೆ ರಾಜಶೇಖರ್ ಸರ್ ಹತ್ರ ನೋಡಿ ನಮ್ಮ ಮಗಳ ಬಂದಿದೆ ಅಂತ ಚಿಂತೆ ಇಲ್ಲ ನೀವು ಈ ಕಾರ್ಯಕ್ರಮ ಬನ್ನಿ ಅಂತ ಅನೌನ್ಸ್ ಮಾಡಿದೆ ಯಾಕೆಂದ್ರೆ ನಾನು ಸಿಂಪಲ್ ಆಗಿ ಹೋಗ್ತೀನಿ ಮಗಳ ಬಂದಿದೆ ಕೂಡ ಚಿಂತೆ ಇಲ್ಲ ಅಂತ ಹೇಳಿ ಅನೌನ್ಸ್ ಮಾಡಿದೆ ಅಷ್ಟೇ ಮೊದಲನೇ ಬಾರಿಗೆ ನಾನು ಈ ಬುಕ್ ಪ್ರಿಂಟ್ ಆಗಿ ಎರಡು ವಾರ ತಿಂಗಳಾಗಿದೆ ಸರ್ ಎರಡು ವಾರ ತಿಂಗಳಾಗಿತ್ತು ಆ ಬುಕ್ ಬಿಡುಗಡೆ ಮಾಡಕ್ಕೆ ಆ ಪುಸ್ತಕದ ಆಶಯ ಏನಿದೆ ಆ ಆಶಯಗಳನ್ನ ಯಾರು ಈಡೇರಿಸೋ ನಿಟ್ಟಿನಲ್ಲಿ ಆಲ್ರೆಡಿ ಕೆಲಸ ಮಾಡ್ತಿದ್ದಾರೆ ಅಂತ ವ್ಯಕ್ತಿನೇ ಒಬ್ರು ಬೇಕಾಗಿತ್ತು ನಮ್ಗೆ ನಾ ಶಿವ ಸರ್ ಹತ್ರ ರಾಜಶೇಖರ್ ಮೂರ್ತಿ ಸರ್ ಹತ್ರ ಮಾತಾಡ್ತಿದ್ದೆ ನಾನು ನನಗೆ ಪರ್ಸನಲ್ ಆಗಿ ನಾನು ಒಂದ್ ಎರಡು ಮೂರು ತಿಂಗಳಿಂದ ನಾನು ನಿರಂತರವಾಗಿ ಕೋಲಾರ ಜಿಲ್ಲೆಯ ಜಿಲ್ಲೆಯ ಅರಿವು ಭಾಗದಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಿದ್ದೀನಿ ಅದಕ್ಕಿಂತ ಮುಂಚೆನೇ ಇದ್ದೆ ಆದ್ರೆ ನಮ್ಮ ಡಿ ಸಿ ಸಾಹೇಬ್ರು ಬಂದ ಮೇಲೆ ಅದ್ಯಾದ ಗೊತ್ತಿಲ್ಲ ನನಗೆ ಗೊತ್ತಿದ್ದೀರಾ ರಜೆ ಇರ್ಲಿ ರಜೆ ಇಲ್ದಿರೇ ಇರ್ಲಿ ನಿರಂತರವಾಗಿ ನಾನು ಬರ್ತಾ ಇದ್ದೆ ಹಾಗಾಗಿ ಎರಡೂವರೆ ತಿಂಗಳಾದ್ರೂ ಕೂಡ ಪುಸ್ತಕ ಮನೆಯಲ್ಲೇ ಇತ್ತು ಇನ್ನು ಕೆಲವು ಪುಸ್ತಕ ಹಂಗೆ ಸೇಲ ಹೋಗಿತ್ತು ನಮ್ಗೆ ಗೊತ್ತಿಲ್ದಿರ ಒಬ್ಬರಷ್ಟು ನೂರು ಮೂರೈವತ್ತು ಬುಕ್ಸ್ ಎತ್ಕೊಂಡು ಹೋಗ್ಬಿಟ್ಟಿದ್ರು ದುಡ್ಡು ಕೊಟ್ಟೆ ದುಡ್ಡು ಕೊಟ್ಟೆ ಹಿಂಗೆಲ್ಲ ಆದ್ರೂ ಕೂಡ ನಮ್ಮ ಕೋಲಾರ ಜಿಲ್ಲೆ ಜಿಲ್ಲಾ ಜಿಲ್ಲಾಧಿಕಾರಿಗಳ ಕೈಯಲ್ಲೇ ಬಿಡುಗಡೆ ಮಾಡಿಸ್ಬೇಕು ಅಂತ ಈ ಒಂದು ಕಾರ್ಯಕ್ರಮ ಇಷ್ಟು ತರ ಆಗಿದೆ ಹಾಗಾಗಿ ಅದನ್ನು ಬಿಡುಗಡೆ ಮಾಡ್ಲಿಕ್ಕೆ ಒಪ್ಪಡೆದಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ಹೃದಯಪೂರ್ವವಾದಂತಹ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಬಯಸ್ತೇನೆ ಮೊಟ್ಟ ಮೊದಲನೇದಾಗಿ ನಾನು ಈ ಪುಸ್ತಕ ಬರೀಬೇಕು ಅಂತ ಅಂದ್ಕೊಂಡಾಗ ಸರ್ ಮಾತಾಡ್ತಿದ್ರು ಈಗ ಆ ಅಲ್ಲಿಯಲ್ಲಿ ಮಾಡ್ಬೇಕಾದಂತ ಕಾರ್ಯಕ್ರಮವನ್ನ ಕೋಲಾರದಲ್ಲಿ ಡಿಸ್ಟಿಕ್ ಅಲ್ಲಿ ಮಾಡ್ತಿದ್ದಾರೆ ಅಂತ ಈ ರೀತಿಯ ಮಾತುಗಳು ಕೆಲವೆಲ್ಲ ಬಂತು ನಮ್ಮ ಪ್ರೊಫೆಸರ್ ಆದಂತ ರಾಜಪ್ಪ ದಳವಾಯಿ ಅವರ ಅವ್ರಿಗೆ ಹೇಳಿದೆ ಸರ್ ಈ ರೀತಿ ಒಂದು ಥೀಮ್ ಇದೆ ನನಗೆ ಹಳ್ಳಿ ಬಗ್ಗೆ ನನ್ ಬಾಳ ಪ್ರೀತಿ ನಮ್ಮ ಹಳ್ಳಿ ಅಂದ್ರೆ ಅದಕ್ಕೆ ನಾನು ನಮ್ಮ ನನ್ನ ಹೆಸರಲ್ಲಿ ನನ್ನ ಇಶಿಲೆಲ್ಲ ಕಿತ್ತಾಕ್ಬಿಟ್ಟು ಕರವಿ ಕರವಿ ರೆಟ್ಟಿ ಹಳ್ಳಿ ನಮ್ಮ ಕರವಿ ಅಂತ ಮಾತ್ರ ಸೇರಿಸ್ಕೊಂಡಿದ್ದೀನಿ ಅಂತ ಹೇಳಿದೆ ನಾನು ಹೇಳ್ಬಿಟ್ಟು ಸರ್ ಈ ತರ ಬುಕ್ಕು ಬರೀಬೇಕು ಅಂತ ಅಂದ್ಕೊಂಡಿದೀನಿ ದಯಮಾಡಿ ನಿಮ್ಮ ಒಂದು ಇದನ್ನ ಸಜೆಷನ್ಸ್ ಕೊಡಿ ಅಂತ ಕೇಳಿದ್ರೆ ಏನಯ್ಯ ಹೋಗಿ ಇಂಗ್ಲಿಷ್ ಎಮ್ ಎ ಮಾಡ್ಕೊಂಡಿದೀನಿ ನೀನು ಏನಾದ್ರು ಬುದ್ಧಿ ಇದ್ಯಾ ಅಲ್ಲಿ ಬಗ್ಗೆ ಯಾಕೆ ಮಾತಾಡ್ತೀಯಾ ಯಾಕ್ ಬರೀತೀಯಾ ಅಲ್ಲಿಗೆ ಹೋಗೋದನ್ನೇ ಬಿಟ್ಬಿಡಪ್ಪ ದಯಮಾಡಿ ಯಾಕೆಂತಂದ್ರೆ ಅಲ್ಲಿ ಜನ ಎಂತ ಜನ ಗೊತ್ತಾ ನಿನ್ನ ಚಿಂತನೆ ಅಲ್ಲಿದ್ರೆ ಅವ್ರ ಮಟ್ಟಕ್ಕೆ ಕೆಲ ಮಟ್ಟಕ್ಕೆ ಇಳಿಸ್ಕೊಂಡ್ ಬಿಡ್ತಾರಪ್ಪ ಅಂತ ಒಂದು ಬೇಸರದ ಮಾತು ಹೇಳ್ಬಿಟ್ರು ಹೌದಾ ನೀನು ಬರೆಯೋದಾದ್ರೆ ನಿನಗೆ ಇಂಗ್ಲಿಷ್ ಬರತ್ತೋ ಬರಲ್ವೋ ಏನಾದ್ರೂ ಆಗ್ಲಿ ನೀನು ಇಂಗ್ಲೀಷ್ ಲಿಟ್ರೇಚರ್ ಮಾಡಿದ್ಯಾ ದಯಮಾಡಿ ನೀನು ಆ ಇಂಗ್ಲಿಷ್ ನಾವೆಲ್ ಬರೀ ಒಂದು ನಾಟಕ ಬರೀ ಅಂತ ಹೇಳಿದ್ರು ಆದ್ರೆ ನನ್ನ ಮೊಟ್ಟ ಮೊದಲೇ ಪುಸ್ತಕ ಇದೆಲ್ಲ ಆಕ್ಚುಲ್ ಬೇರೆ ಆಗ್ಬೇಕಾಗಿತ್ತು ಆದ್ರೆ ಈ ಈ ರೀತಿ ಯಾರಾದ್ರೂ ಕೇಳಲಿ ಹಳ್ಳಿಯಲ್ಲಿ ಏನಾದ್ರು ಒಂಚೂರು ಕೆಲಸ ಮಾಡಬೇಕಲ್ಲ ಹಳ್ಳಿ ಬಗ್ಗೆ ಯೋಚನೆ ಮಾಡ್ಬೇಕಲ್ಲ ಅಂತ ಕೇಳಿದಾಗ ಎಲ್ಲರೂ ಕೂಡ ತಾತ್ಸಾರದ ಮಾತುಗಳು ಯಾಕೆಂತಂದ್ರೆ ಏನು ಆಗಲ್ಲಪ್ಪ ಬಹಳ ಕಷ್ಟ ಇದೆ ಗೋಪಿನಾಥ್ ನನಗೊಂದೇ ಬಂಧುಗಳೇ ನಾನು ಈ ಗ್ರಾಮದ ಗ್ರಾಮದ ಕನಸು ಅನ್ನುವಂತ ಪುಸ್ತಕದಲ್ಲಿ ಏನು ಕೂಡ ಇರೋದನ್ನು ಯಾವುದು ಕೂಡ ಬರ್ದಿಲ್ಲ ಯಾವುದೂ ಕೂಡ ಬರ್ದಿಲ್ಲ ಇಂತ ಒಂದು ಕಾರ್ಯಕ್ರಮಕ್ಕೆ ನಾನು ಬರಲೇಬೇಕು ಅಂತಂದಾಗ ಬಂದುಗಳೇ ನೀವು ನಿಮ್ಗೆಲ್ಲ ಆಶ್ಚರ್ಯ ಹಾಕೋದು ಇನ್ನೋ ಗೊತ್ತಿಲ್ಲ ಬಹಳ ದೊಡ್ಡವರು ನಾನು ಬಹಳ ಸಣ್ಣವನು ಬಹಳ ಅಂದ್ರೆ ಬಹಳ ಸಣ್ಣವನು ಗುಲ್ಬರ್ಗದಿಂದ ಜೀತೇಂದ್ರ ತಳವಾರ್ ಸರ್ ಅಂತ ಅವರು ಬಹಳ ದೊಡ್ಡ ಸ್ಪೀಕರ್ ಅಂಬೇಡ್ಕರ್ ವಾದಿ ಚಿಂತಕರು ಅವರು ಮುಖ್ಯ ಶಿಕ್ಷಕರು ಕೂಡ ಆಗಿದ್ದಾರೆ ಗುಲ್ಬರ್ಗದಲ್ಲಿ ಅವ್ರು ಬಂದಿದ್ದಾರೆ ಮತ್ತೆ ತುಮಕೂರಿನ ಉಮಾಮಯ ಸರ್ ಅವರು ಅವರು ಬಹಳ ದೊಡ್ಡ ಮಾದರಿ ಶಿಕ್ಷಕರು ಅವ್ರ ಬಗ್ಗೆ ಈ ಪುಸ್ತಕದಲ್ಲಿ ಬರ್ದಿರು ಸಾರ್ ನೀವು ಬರಲೇಬೇಕು ಅಂತ ಹೇಳಿದ್ರೆ ಯಾವ್ದೋ ಕಾರ್ಯಕ್ರಮ ಇದ್ರು ಕ್ಯಾನ್ಸಲ್ ಮಾಡಿಕೊಂಡು ಈ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಹರಿವೃಷಪ್ಪ ಸರ್ ಹತ್ರ ಶಿಷ್ಯನಾಗಿ ಸೇರ್ಕೊಂಡೆ ನಾನು ಸೇರ್ಕೊಂಡಾದ್ಮೇಲೆ ಹಲವಾರು ಚಿಂತಕರು ಹಲವಾರು ಸಾಹಿತಿಗಳು ಹಲವಾರು ಹೋರಾಟಗಾರರು ಎಲ್ಲ ಕೂಡ ಪರಿಚಯ ಆಗ್ತಾ ಹೋದ್ರು ಪರಿಚಯ ಆದ್ರೂ ಯಾರ್ಯಾರು ಪರಿಚಯ ಆಗ್ತಾರೋ ಅವರೆಲ್ಲರೂ ಕೂಡ ಬಹಳ ದೊಡ್ಡ ಚಿಂತಕರು ಅವರಿಂದ ನನಗ್ ಬಹಳ ನಾನು ತುಂಬಾ ಅಂದ್ರೆ ತುಂಬಾ ಕಲ್ತಿದ್ದೀನಿ ಅವ್ರ ಎಲ್ಲರನ್ನೂ ಕೂಡ ನಾನು ಸ್ಮರಿಸ್ಕೊಳ್ಳಬೇಕು ನನಗೆ ಯಾವ ರೀತಿ ಅಂತಂದ್ರೆ ಅವ್ರು ಹೇಳ್ತಾ ಇದ್ರು ನಿನ್ನ ನಿನ್ ಮೊದ್ಲಾಗ್ ಬರ್ಬೇಕಾಗಿತ್ತಪ್ಪ ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಅಂತ ನಮ್ಮ ಸುಶೀಲಾ ಮೇಡಮ್ ಅವರು ಬಂದಿದ್ದಾರೆ ಮತ್ತೆ ಊರಿನ ಗ್ರಾಮಸ್ಥರು ಬಂದಿದ್ದಾರೆ ಮತ್ತೆ ಉಡುಪಿಯಿಂದ ನಮ್ಮ ಪೊಲೀಸು ಭೀಮಣ್ಣ ಭೀಮಣ್ಣ ರವಿ ಕುಮಾರ್ ವಿಷ್ಣು ರಾಕೇಶ್ ನರೇಂದ್ರ ಆ ಆರ್ ಕೆ ಸರ್ ನಮ್ಮ ನರಸಿಂಹಪ್ಪ ನರಸಿಂಹಪ್ಪ ಸರ್ ಮತ್ತೆ ಜೀವನ ಶಿವಯ್ಯ ಅಂತ ಅವ್ರು ಬಹಳ ದೊಡ್ಡ ರಾಜ್ಯ ಮಟ್ಟದ ಗಾಯಕರು ಈ ರೀತಿ ಹೆಸರುಗಳು ಹೇಳ್ಕೊಂತ ಹೋದ್ರೆ ಪ್ರತಿಯೊಬ್ರು ಕೂಡ ಯಾರು ನನಗೆ ಆತ್ಮೀಯರಿಲ್ಲ ಈ ಸಭೆಯಲ್ಲಿ ಎಲ್ರು ಕೂಡ ಬಹಳ ಆತ್ಮೀಯರೇ ಎಲ್ಲರೂ ಕೂಡ ನನ್ನ ಹೃದಯಕ್ಕೆ ತಾಕಿದಂತ ವ್ಯಕ್ತಿಗಳ ಎಲ್ಲರೂ ಕೂಡ ಬಂದ್ಲೇ ನೀವೆಲ್ಲರೂ ಕೂಡ ಬಂದಿದೀರಾ ಮೊಟ್ಟ ಮೊದಲೇದಾರಿಗೆ ಬಾರಿಗೆ ನಿಮ್ಗೆ ಎಲ್ಲರೂ ಕೂಡ ಹೃದಯ ಪೂರ್ವಕ ನಮಸ್ಕಾರಗಳನ್ನ ನಾನು ಬಯಸ್ತೀನಿ ನಾನು ಮಾತ್ ಮಾತಾಡ್ತೀನಿ ಯಾಕಂದ್ರೆ ಜಿಲ್ಲಾಧಿಕಾರಿಗಳು ಎಲ್ಲೋ ಯಾವುದೋ ಕಾರ್ಯಕ್ರಮಕ್ಕೆ ಹೊರಡ್ಬೇಕಾಗಿದೆ ಯಾಕೆ ಅಲ್ಲಿಗ್ಲಲ್ಲಿ ಏನು ಕೂಡ ಬದಲಾವಣೆ ಆಗಲ್ಲ ಬಂಧುಗಳೇ ನಾನು ಒಂದೇ ಒಂದು ಮಾತೇಳ್ತೀನಿ ಕೆಲವೇ ಕೆಲವು ಮೌಲ್ಯಗಳು ನಂಬಿಕೆ ಗಳಿಸೋದೇನು ಬೇಡ ನಿಜವಾಗ್ಲು ಕೂಡ ನಂಬಿಕೆ ಕಳ್ಕೊಳ್ಳದೇನೆ ಇರೋಷ್ಟು ಮೌಲ್ಯ ಇದ್ರೆ ಸಾಕು ಯಾವ್ದೇ ವ್ಯಕ್ತಿ ಆಗ್ಲಿ ಅದು ಯಾವ್ದೇ ವಿಚಾರ ಆಗ್ಲಿ ಯಾವ್ದೇ ಚುನಾವಣೆ ವಿಚಾರ ಆಗ್ಲಿ ಇನ್ನೊಂದು ವಿಚಾರ ಆಗ್ಲಿ ಇನ್ನೊಂದು ವಿಚಾರ ಆಗ್ಲಿ ಯಾವುದು ಕೂಡ ಇದ್ ಯಾವುದಕ್ಕೂ ಕೂಡ ಅಭಿವೃದ್ಧಿಗೆ ಅಡ್ಡಿ ಅಲ್ಲ ನನ್ನ ಪ್ರಕಾರ ಯಾಕೆಂತಂದ್ರೆ ಗ್ರಾಮದ ಕನಸು ಅನ್ನುವಂತ ಪುಸ್ತಕದಲ್ಲಿ ಯಾವುದನ್ನು ಕೂಡ ನಾನು ಯಾವುದನ್ನು ಕೂಡ ಆಗದೆ ಇರೋದನ್ನ ನಾನು ಬರ್ದಿಲ್ಲ ಆಗದೆ ಇರೋದನ್ನ ಬರ್ದೇ ಇಲ್ಲ ನಿಜವಾಗ್ಲೂ ಕೂಡ ಯಾಕೆ ಮಾತನ್ನು ಹೇಳ್ತೀನಿ ಅಂತಂದ್ರೆ ನಾನು ಇತ್ತೀಚೆಗೆ ಒಂದು ಸಣ್ಣ ಕಾರ್ಯಕ್ರಮ ಮಾಡಿದೆ ನಾನು ನಮ್ಮ ಊರಿನಲ್ಲಿ ಎಷ್ಟು ಅಂತಂದ್ರೆ ಅದರ ಹಿಂದಿನ ದಿನ ಅಂದ್ಕೊಂಡಿದ್ದು ನೆಕ್ಸ್ಟ್ ಡೇ ಫುಲ್ ಗ್ರಾಂಡ್ ಸಕ್ಸಸ್ ಆಗೋಯ್ತು ಒಂದು ಆ ವೈದ್ಯಕೀಯ ಶಿಬಿರ ತಪಾಸಣಾ ಶಿಬಿರ ಹಾಗಾಗಿ ಬಂಧುಗಳೇ ನಾನು ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಜನಪ್ರಕಾಶನ ರಾಜಶೇಖರ ಮೂರ್ತಿ ಅವರು ಇದ್ದಾರೆ ಯಾಕಂದ್ರೆ ನಾನು ಮಾತಾಡ್ತಾ ಹೋದ್ರೆ ತುಂಬಾ ಮಾತಾಡ್ಬೇಕಾಗಿದೆ ಜಾಸ್ತಿ ನಾನು ಮಾತಾಡಕ್ ಹೋಗಲ್ಲ ಅವರು ಸರ್ ಯಾರು ನಿಜ ನಾನು ಬುಕ್ ಬಿಡುಗಡೆ ಮಾಡ್ಬೇಕು ಯಾರು ಅಂತ ಯೋಚನೆ ಮಾಡಿದೆ ಯಾರು ನಿಜವಾಗ್ಲು ಜನಪರವಾಗಿ ಯಾರು ಇದ್ದಾರೆ ನನ್ನ ಪುಸ್ತಕ ನಾನು ಬಹಳ ಸಣ್ಣವನು ರಿಲೀಸ್ ಮಾಡ್ತಾರ ಇಲ್ವೋ ಅನ್ನೋ ಅಂತ ಒಂದು ಡೌಟ್ ಬೇರೆ ತಗೊಂಡ್ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ರಾಜಶೇಖರ ಮೂರ್ತಿ ಅವ್ರ ಹತ್ರ ತಗೊಂಡೋದೆ ಅವರು ಯಾವ ರೀತಿ ಅಂತಂದ್ರೆ ಹಲವಾರು ಸಲಹೆಗಳ ಜೊತೆಗೆ ಪ್ರಕಾಶ ಪ್ರಕಟ ಮಾಡಿದಾರೆ ಅವ್ರಿಗೆ ಮೊಟ್ಟ ಮೊದಲನೇ ಬಾರಿಗೆ ಹೃದಯಪೂರ್ವಕ ವಂದನೆಗಳನ್ನ ತಿಳಿಸ್ತೇನೆ ಒಂದುಗಳೇ ನಾವು ಎಲ್ಲರೂ ಕೂಡ ಅನ್ಕೊಂತೀವಿ ನಮ್ಮಿಂದ ಈ ಕೆಲಸ ಆಗಲ್ಲ ನಮ್ಮಿಂದ ಈ ಕೆಲಸ ಆಗಲ್ಲ ಅಂತ ನಮ್ಮ ತಲೆಗೆ ಬಂದ್ಬಿಟ್ಟಿರತ್ತೆ ಯಾಕೆ ನಮ್ಮಿಂದ ಕೆಲ ನಮ್ಮಿಂದ ಕೆಲಸ ಆಗ್ಬಿಡಿದ್ರು ಕೂಡ ಪರವಾಗಿಲ್ಲ ಆ ಕೆಲಸವನ್ನ ಮಾಡುವಂತಹ ಮನಸ್ಥಿತಿಯನ್ನ ನಾವು ಇಟ್ಕೋಬೇಕು ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ ಈ ಒಂದು ಮಾತು ಹೇಳ್ತೀನಿ ಸರಿಯಾಗಿ ಕೇಳಿಸ್ಕೊಳ್ಳಿ ನಾನು ನನಗೆ ಹಲವಾರು ಪರಂಪರೆ ದೊಡ್ಡ ಗುರು ಪರಂಪರೆ ಇದೆ ಶಿವಪ್ಪ ಸಾರಿಂದ ಶಿವಪ್ಪ ಸಾರಿಂದ ಮೊದಲಾಗಿದ್ದು ಅದಕ್ಕಿಂತ ಮುಂಚೆ ನಮ್ಮ ಸುಶೀಲಾ ಮೇಡಮ್ ಅವರು ಆಗಿರ್ಬೋದು ಮತ್ತೆ ನಮ್ಮ ನಾರಾಯಣಪ್ಪ ಸರ್ ಆಗಿರ್ಬೋದು ಹಲವಾರು ಶಿಕ್ಷಕರು ಎಸ್ ವಿ ಆನಂದ್ ಸರ್ ಅಂತ ಹಲವರು ನನ್ನ ಮಗನ ತರ ನೋಡ್ಕೊಂಡಿದ್ದಾರೆ ಮೊಟ್ಟ ಮೊದಲನೇದಾಗಿ ಯಾಕೆಂತ ನಾನು ಅವ್ರನ್ನೆಲ್ಲ ಸ್ಮರಿಸ್ಕೊಳ್ಳೇಬೇಕು ಈ ಕಾರ್ಯಕ್ರಮದಲ್ಲಿ ಅಲ್ಲಿಂದ ಶುರುವಾಗಿದ್ದು ನಿಡುಮಾಂಬಿ ಸ್ವಾಮೀಜಿಗಳ ಹತ್ರ ನಾನು ಸೇರ್ಕೊಂಡೆ ಶಿವಪ್ಪ ಸರ್ ಮತ್ತೆ ವಸುಂಧರಾ ಭೂಪತಿ ಮೇಡಮ್ ಇವ್ರ ಮುಖಾಂತರ ಸೇರ್ಕೊಂಡಾದ್ಮೇಲೆ ಅಲ್ಲಿ ನನಗೆ ಚಿಕ್ಕ ವಯಸ್ಸಿನಲ್ಲಿ ಒಂದೇ ಒಂದು ಕನಸಿತ್ತು ಏನ್ ಗೊತ್ತಾ ನಾನು ಜನಕ್ ಸಂಗಡಿಯಲ್ಲಿ ಕೆಲಸ ಮಾಡ್ಬೇಕು ಅಂತ ಏನಕ್ ಜನಕ್ ಸಂಗಡಿಯಲ್ಲಿ ಅಂತಂದ್ರೆ ಅಲ್ಲಿ ಆ ಪುಸ್ತಕಗಳು ಅವೆಲ್ಲ ಇರತ್ತಲ್ಲ ನನಗೆ ಅಷ್ಟು ಬಿಟ್ರೆ ಅದಕ್ಕಿಂತ ಮೀರಿದ ಜ್ಞಾನ ನನಗೆ ಆ ಸಾಮಾನ್ಯ ಜ್ಞಾನ ಕೂಡ ನನಗಿರ್ಲಿಲ್ಲ ಆ ಟೈಮಲ್ಲಿ ಜನಕ ಸಂಗಡಿಯಲ್ಲಿ ಕೆಲಸ ಮಾಡ್ಬೇಕು ಅಂತ ಅದಾದ್ಮೇಲೆ ನಾನು ನಿರ್ಮಾಮ ಸ್ವಾಮೀಜಿಗಳ ಹತ್ರ ಯಾವಾಗ ಹೋದೆ ಅಲ್ಲಿ ಹಲವಾರು ಚಿಂತಕರು ಹಲವಾರು ಹೋರಾಟಗಾರರು ಹಲವಾರು ಸಾಹಿತಿಗಳು ಎಲ್ಲರೂ ಕೂಡ ಪರಿಚಯ ಆದ್ರು ನನ್ನ ಏನಾದ್ರೂ ಒಂದು ಅಷ್ಟೋ ಎಷ್ಟೋ ಪರಿಜ್ಞಾನ ಏನಾದ್ರು ಸ್ವಲ್ಪ ಕಾಮನ್ ಸೆನ್ಸ್ ಅನ್ನೋದು ಏನಾದ್ರೂ ಇದೆ ಅಂತಂದ್ರೆ ಅವರೆಲ್ಲರ ಕೊಡುಗೆ ಅಂತ ಹೇಳಿ ನಿಜವಾಗ್ಲೂ ಕೂಡ ನಾನು ಸ್ಮರಿಸ್ಕೊಳ್ಳಕ್ಕೆ ಬಯಸ್ತೇನೆ ಹಾಗಾಗಿ ಬಂಧುಗಳೇ ನಾನು ಒಂದು ಮಾತನ್ನ ಹೇಳ್ತೇನೆ ನಮ್ಮಿಂದ ಯಾಕೆ ಆಗಲ್ಲ ಅನ್ನುವಂತ ಒಂದು ವಿಚಾರ ಬಂದಾಗ ಆಗತ್ತೆ ಖಂಡಿತ ಖಂಡಿತ ನಮ್ಮಿಂದ ಆಗೇ ಆಗತ್ತೆ ಅನ್ನೋದಕ್ಕೆ ಒಂದೇ ಒಂದು ಉದಾಹರಣೆ ಹೇಳಿ ನಾನು ಮಾತು ಮುಗಿಸ್ತೇನೆ ನಾನು ನಿರ್ವಹಣೆ ಮಾಡ್ದಲ್ಲಿದ್ದೆ ಗಾಂಧಿ ಬಜಾರ್ ಅಲ್ಲಿ ಹೋಗ್ತಾ ಇದ್ದೆ ಹರ್ಕೊಂಡು ಹೋಗ್ತಾ ಇದ್ದೆ ಯಾರೋ ಒಬ್ಬ ತಾಯಿ ಅಜ್ಜಿ ಬಹಳ ವಯಸ್ಸಾಗಿದೆ ಕವರಲ್ಲಿ ಕವರಲ್ಲಿ ಅಲಸೋಗಿರೋ ಅನ್ನ ಇದೆ ಅಲಸೋಗ ತುಂಬಾ ಸ್ಮೆಲ್ ಬರ್ತಾ ಇದೆ ತುಂಬಾ ಸ್ಮೆಲ್ ಬರ್ತಿದೆ ಒಂದು ನಾಲ್ಕೈದು ಜನ ಅಲ್ಲಿ ಅವ್ರು ನೋಡ್ಕೊಂಡು ಹಂಗೆ ಮುಂದೆ ಹೋಗ್ಬಿಟ್ರು ಒಂದಷ್ಟು ದೂರ ಹೋಗ್ಬಿಟ್ರು ನಾನು ನೋಡಿದೆ ನನ್ನ ಹತ್ರ ಜೋಬಿನಲ್ಲಿ ಒಂದೇ ಒಂದು ಪೈಸೆ ಇರಲಿಲ್ಲ ನಾನೇನೋ ವಾಕ್ ಹೋಗೋಣ ಅಂತ ಬಂದಿದ್ದು ಜಸ್ಟ್ ಒಂದೇ ಒಂದು ಪೈಸೆ ಇರಲಿಲ್ಲ ಹೋಗಿ ಮಾತಾಡಿಸ್ದೆ ಜಸ್ಟ್ ಅದಕ್ಕಿಂತ ಮುಂಚೆ ಒಬ್ಬ ಹೈಸ್ಕೂಲ್ ಎಚ್ ಎಂ ಅವರು ಒಬ್ಬ ಮೇಡಮ್ ಒಂದಷ್ಟು ದೂರ ಒಂದು ಒಂದು ಮೂವತ್ ನಲ್ವತ್ತು ಮೀಟರ್ ದೂರ ಐರ್ವರು ಮುಂದೆ ಹೋಗ್ಬಿಟ್ರು ನಾನು ಜಸ್ಟ್ ಯಾರು ಮಾತಾಡ್ತಿಲ್ಲ ಹತ್ತೈದು ಜನ ಹೋಗಿದ್ದಾರೆ ನಾನು ಅಲ್ಲಿ ಹೋಗಿ ಮಾತಾಡ್ದೆ ಅಮ್ಮ ಯಾಕಮ್ಮ ಏನಿದು ಅಣ್ಣ ಈ ತರ ಆಗಿದೆ ಏನಾಗಿದೆ ಅಂತ ಹೋಗಿದ್ದಾರೆ ನನಗೆ ತುಂಬಾ ಸುಸ್ತಾಗ್ತಿದೆ ಎರಡ್ ಮೂರ್ ದಿನದ ಊಟ ತಿಂದಿಲ್ಲ ನಾನು ಈ ತರ ಆಗಿದೆ ಬಹಳ ನನಗೆ ಇದಾಗ್ಬಿಟ್ಟಿದೆ ನಾನು ಇಲ್ಲೇ ಹತ್ತಿರದ ಅನಾಥಾಶ್ರಮದಲ್ಲೂ ಎಲ್ಲೋ ಇದೀನಿ ನಾನು ಅಂತ ಮಾತಾಡ್ತಾ ಇದ್ರು ಅಯ್ಯಮ್ಮ ಟೀಚರ್ ಇದಾರಲ್ಲ ಅವರು ಒಂದಷ್ಟು ದೂರ ಹೋದ್ಬಿಟ್ಟು ನಾನ್ ಮಾತಾಡ್ತಿದ್ದೇನೆ ನೋಡಿ ಮತ್ತೆ ವಾಪಸ್ ಬಂದ್ರು ಮತ್ತೆ ವಾಪಸ್ ಬಂದ್ಬಿಟ್ಟು ಏನಂತಪ್ಪ ಅಂತ ಕೇಳಿದ್ರು ಮೇಡಮ್ ಈ ರೀತಿ ಆಗಿದೆ ಮೇಡಮ್ ನನ್ನ ಜೋಬ್ರಲ್ಲೂ ಕೂಡ ಒಂದ್ ರೂಪಾಯಿ ಇಲ್ಲ ಆ ಏನ್ ಮಾಡುದು ಅವರು ಮನೆಗೆ ಆಟೋಗೆ ಕಳಿಸ್ಬೇಕು ಅಂತಂದೆ ವಿತ್ ಇನ್ ಸೆಕೆಂಡ್ಸ್ ಅಲ್ಲಿ ಐನೂರು ರೂಪಾಯಿ ತೆಗೆದು ಅಯ್ಯಮ್ಮನ ಕೈಯಲ್ಲಿ ಇಟ್ಟು ಆಟೋದವ್ರು ಕರೆದು ಅಮ್ಮ ಏನಾದ್ರು ತಿಂದುಕೊ ಮನೆಗೆ ಹೋಗೋ ಅಂತ ಹೇಳ್ಬಿಟ್ಟು ಆಟೋ ಚಾರ್ಜ್ ಅಲ್ಲೇ ಕೊಟ್ಬಿಟ್ಟು ಮನೆಗೆ ಕಳ್ಸಿದ್ರು ಅವ್ರು ಬಂದುಗಳೇ ಹೀಗೆ ನನ್ನ ಹತ್ರ ಒಂದು ಪೈಸಾ ಇರ್ಲಿಲ್ಲ ಏನಾದ್ರು ನಾನು ಅಲ್ಲಿ ಮಾತಾಡ್ತೀರಾ ಇದ್ದಿದ್ರೆ ಅವ್ರು ಯಾರು ಕೂಡ ಬರ್ತಿರ್ಲಿಲ್ಲ ನನ್ಗೆ ಗೊತ್ತಿರೋ ಪ್ರಕಾರ ನಿಜವಾಗ್ಲು ನಾನು ಮಾತಾಡ್ತಿದ್ದ ಮಾತಾಡ್ಸಿದ್ದಕ್ಕೆ ಒಂದ್ ಅಷ್ಟು ದೂರ ಹೋದ ಶಿಕ್ಷಕರು ಮತ್ತೆ ಬಂದು ಆ ತಾಯಿಗೆ ಸಹಾಯ ಮಾಡುದು ಆಗತ್ತ ಇಲ್ವ ನಮ್ಮಿಂದ ಆಗತ್ತ ಇಲ್ವ ಖಂಡಿತ ಆಗತ್ತೆ ಆಗಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು ಸುಮಾರು ನಮ್ಗೆ ಒಂದು ಕನಸು ಗೊತ್ತಿಲ್ಲ ನಮ್ಮ ಜನಕ್ಕೆ ಯಾರು ಪ್ರಜ್ಞಾವಂತರ ಅಂತ ಗುಡ್ಸ್ಕೊಂಡಿದ್ದಾರೆ ಯಾರು ಬಹಳ ಎತ್ತರ ಸ್ಥಾನಗಳ ಎಲ್ಲಾ ಸೌಲಭ್ಯಗಳನ್ನು ಕೂಡ ಬಳಸ್ಕೊಂಡು ಯಾರು ಹೋಗಿದಾರೋ ಅವ್ರು ಕಲಿಸ್ಬೇಕಾಗಿತ್ತು ಅವ್ರು ಕಲಿಸ್ಬೇಕಾಗಿತ್ತು ಈಶ್ವರಪ್ಪ ಸರ್ ಹೇಳ್ತಾ ಇದ್ರು ಇದು ಉಪನ್ಯಾಸ ಆಗಿದೆ ಅಂತ ಏನು ಅಲ್ಲಿ ಮಾಡ್ಬೇಕಾದಂತ ಕಾರ್ಯಕ್ರಮ ನಾವು ಕೋಲಾರದಲ್ಲಿ ಮಾಡ್ತಾ ಇದ್ದೀವಿ ಅಂತ ಒಂದೇ ನಿಮಿಷ ಮುಗಿಸ್ಬಿಡ್ತೀನಿ ಕೋಲಾರದಲ್ಲಿ ಮಾಡ್ತಿದೀವಿ ಅಂತ ಅರವತ್ತು ಪರ್ಸೆಂಟ್ ಇರುವಂತ ಹಳ್ಳಿ ಜನಸಂಖ್ಯೆಯನ್ನ ಯಾಕೆ ಕಡೆಗಣಿಸಿದಾರೆ ನಿಜವಾಗ್ಲೂ ಕೂಡ ನನಗೇನು ಬೇಸರ ಆಗೋ ಸಂಗತಿ ಅಂತಂದ್ರೆ ಇಲ್ಲೇ ಮುಳಭಾಗ ತಾಲೂಕಲ್ಲಿ ತಾತಿ ಘಟ್ಟ ಅನ್ನೋ ಒಂದು ಗ್ರಾಮ ಇದೆ ಬಂಧುಗಳೇ ತಾತಿ ಅನ್ನೋ ಗ್ರಾಮಕ್ಕೆ ಯಾವ್ದೋ ಕೆಲಸ ಇದ್ದಲ್ಲಿ ಹೋದೆ ಒಬ್ಬ ಬ್ರದರ್ ಅವರು ಅವ್ರಿಗೆ ಕಿಡ್ನಿಯಲ್ಲಿ ಸ್ಟೋನ್ ಇದೆಯಂತೆ ನೀರು ಕೊಟ್ರು ನೀರು ಕೊಟ್ಟರು ಹಣ ಫಿಲ್ಟರ್ ವಾಟರ್ ಇಲ್ವಾ ಅಂತ ಕೇಳಿದೆ ಫಿಲ್ಟರ್ ವಾಟರ್ ಇಲ್ಲ ಸರ್ ನಾವ್ಯಾರು ಬಳಸಲ್ಲ ಅಂತ ಹೇಳಿದ್ರು ಹೌದಾ ಅಂತ ಹೇಳಿದೆ ಇನ್ ಸ್ವಲ್ಪ ಹೊತ್ತು ಅವರ ಹೆಂಡತಿ ಹತ್ರ ಮಾತಾಡುವಾಗ ಟ್ಯಾಬ್ಲೆಟ್ ತಗೊಂಡು ಬನ್ನಿ ಅಂತಂದ್ರು ಏನಕ್ಕೆ ಸರ್ ಟ್ಯಾಬ್ಲೆಟ್ ಅಂತ ಕೇಳಿದೆ ನನಗೆ ಕಿಡ್ನಿಯಲ್ಲಿ ಸ್ಟೋನ್ ಇದೆ ಹಂಗಾಗಿ ಅಲ್ಲ ಈ ನಾರ್ಮಲ್ ವಾಟರ್ ಈ ಫ್ಲೋರೈಡ್ ಇರುವಂತ ವಾಟ್ರನ್ನ ಕುಡ್ದೆ ಕುಡಿದ್ರೆ ಕಿಡ್ನಿ ಸ್ಟೋನ್ ಆಗತ್ತೆ ಅಂತ ಗೊತ್ತಿಲ್ವಾ ಅಂತ ಹೇಳಿದೆ ಆಯ್ತು ಗೊತ್ತೇ ಇಲ್ಲ ಗೊತ್ತೇ ಇಲ್ಲ ಈ ರೀತಿಯ ಈ ರೀತಿಯಾದಂತ ಏನ್ ತಲುಪಬೇಕಾಗಿತ್ತು ಏನ್ ಆಗ್ಬೇಕಾಗಿತ್ತು ಅಂತಹ ಕಾರ್ಯಗಳು ಆಗ್ಲಿ ಆಗ್ತಿಲ್ಲ ಹಾಗಾಗಿ ಆಗೋ ಅಂತ ಕೆಲಸಗಳೇ ಏನೇನ್ ಆಗ್ಬೇಕಾಗಿತ್ತು ಅವೇ ಆಗ್ಬೇಕು ಅಂತ ಬರ್ದಿದ್ದೀನಿ ಬಂಧುಗಳೇ ನಮ್ಮಿಂದ ನಿಜವಾಗ್ಲೂ ಕೂಡ ಸಾಧ್ಯ ಆಗತ್ತೆ ನಿಜವಾಗ್ಲೂ ಕೂಡ ಇವೆಲ್ಲ ಕೂಡ ನಾವು ಮಾಡ್ಬೋದು ಅದೇ ಕಾರಣಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳ ಕೈಯಲ್ಲಿ ಇವತ್ತು ಅಹ್ ಅವಳು ಬಹಳ ಪ್ರಜ್ಞಾವಿಸ್ತಾರೆ ನಾನು ಕೆಲವೇ ಒಂದೇ ಒಂದು ಕಾರ್ಯಕ್ರಮ ಅಟೆಂಡ್ ಮಾಡಿದೆ ನಮ್ಮೂರು ಪಕ್ಕನೆ ನಲ್ಲಿ ನಮ್ಮ ಮಂಜುನಾಥ್ ರೆಡ್ಡಿ ಅವರ ಮನೆಯಲ್ಲಿ ಆ ಮನೆಯಲ್ಲಿ ಅಟೆಂಡ್ ಮಾಡಿದ ಮೇಲೆ ಅವ್ರ ಮಾತಿಗೆ ಬರೋಳಾಗ್ಬಿಟ್ಟೆ ನಾನು ಯಾವುದೇ ಕಾರ ಎಲ್ಲೆ ಸಾಧ್ಯ ಆಗುತ್ತೋ ಎಲ್ಲಾ ಎಲ್ಲಾ ವಿಡಿಯೋಸ್ ಕೂಡ ಎಲ್ಲಾ ಕಾರ್ಯಕ್ರಮ ಕೂಡ ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲಿ ಅಟೆಂಡ್ ಮಾಡ್ತೀನಿ ಹಾಗಾಗಿ ಬಂಧುಗಳೇ ನಾವು ಒಂದು ರೀತಿಯ ಪಾಸಿಟಿವ್ ಮೈಂಡ್ ಸೆಟ್ ಅನ್ನ ಇಟ್ಕೋಬೇಕು ನನಗೆ ನನಗೆ ನಿಜವಾಗ್ಲೂ ಕೂಡ ಯಾರು ಆಗಲ್ಲ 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 ಅಂತಾರೋ ನನಗೆ ನಿಜವಾಗ್ಲೂ ಕೂಡ ಅಂತವ್ರ ಮೇಲೆ ನಂಬಿಕೆ ಇಲ್ಲ ಹಾಗೆ ಆಗತ್ತೆ ಸೋಲಾದ್ರೂ ಕೂಡ ಪರವಾಗಿಲ್ಲ ಸೋಲಾದ್ರೂ ಕೂಡ ಪರವಾಗಿಲ್ಲ ಒಂದ್ ಹತ್ತನೇ ಸಲ ಪ್ರಯತ್ನ ಮಾಡೋಣ ಆರ್ತಿರ ನಿರಂತರವಾದ ಪ್ರಯತ್ನದ ಮೂಲಕ ಯಾವುದೇ ಕೆಲಸ ಆಗತ್ತೆ ಪ್ರಯತ್ನಗಳಾಗ್ಬೇಕು ಅಂತ ಅನ್ನುವಂತಹ ಮಾತೇ ಹೇಳ್ತಾ ಒಂದು ಕಡೆ ನೀವೆಲ್ಲ ಕೂಡ ಬಂದಿದ್ದೀರಾ ಒಬ್ಬೊಬ್ಬರ ಹೆಸರು ಕೂಡ ಹೇಳ್ಬೇಕು ಲೆಕ್ಕ ನೀವೆಲ್ಲ ಕೂಡ ಬಹಳ ದೊಡ್ಡವರು ಆ ನಿಮ್ಮೆಲ್ಲರೂ ಹೆಸರನ್ನು ಕೂಡ ನನ್ನ ಹೃದಯದಲ್ಲಿ ಸ್ಮರಿಸ್ಕೊಂತ ನಿಮ್ಮೆಲ್ರಿಗೂ ಕೂಡ ಹೊಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ ಕಡೆಯದಾಗಿ ಒಂದೇ ಒಂದು ಮಾತಿದೆ ಹೇಳಬೇಕು ಅಂತಿದ್ದೆ ಸ್ವಾರ್ಥಿಗಳೇ ಅಪ್ಪ ಸ್ವಾರ್ಥಿನಪ್ಪ ಊರಿನ ವಿಚಾರ ಯಾರು ಕೂಡ ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಹೇಳ್ತೀವಿ ನಾನು ಹೇಳ್ತೀನಿ ಬುದ್ಧ ಬಸವಣ್ಣ ಬಾಬಾ ಸಾಹೇಬರು ಗಾಂಧೀಜಿ ಇವರೆಲ್ಲರೂ ಕೂಡ ಯಾರ್ಯಾರು ಮಹಾತ್ಮರು ಅಂತ ನಾವು ಅಂದ್ಕೊಂಡಿದ್ದೀವಿ ಎಲ್ರನ್ನ ನಾವು ಯಾರನ್ನ ನಾವು ಪೂಜಿಸ್ತೀವಿ ಅವರೆಲ್ಲ ಕೂಡ ಬಹಳ ದೊಡ್ಡ ಸ್ವಾರ್ಥಿಗಳು ಬಹಳ ದೊಡ್ಡ ಸ್ವಾರ್ಥಿಗಳು ಯಾಕೆ ಮಾತನ್ನು ಹೇಳ್ತಿದ್ದೀವಿ ಅಂತಂದ್ರೆ ನನ್ನ ಪ್ರಕಾರ ಸ್ವಾರ್ಥ ಅಂದ್ರೆ ಏನು ಗೊತ್ತಾ ಸ್ವ ಪ್ಲಸ್ ಅರ್ಥಾರ್ಥ ಬರುತ್ತೆ ಅದು ನನ್ನ ಪ್ರಕಾರ ಬೇರೆ ಇವರು ಮೀನಿಂಗ್ ಏನಾದ್ರೂ ಮಾಡ್ಕೊಳ್ಳಿ ನನ್ಗೆ ಗೊತ್ತಿಲ್ಲ ಅದು ಸ್ವ ಅಂದ್ರೆ ನಾವು ಅರ್ಥ ಅಂತಂದ್ರೆ ಟ್ರೆಜರ್ ಅಣ್ಣ ದುಡ್ಡು ಸಂಪತ್ತು ಹಾಗಾಗಿ ನಾನೊಂದು ಕೋರ್ಟ್ ಬರ್ದು ಏನು ಅಂತಂದ್ರೆ ನಾವು ಸ್ವಾರ್ಥಿಗಳಾಗ್ಬೇಕನ್ರಿ ಯಾವ ರೀತಿ ಸ್ವಾರ್ಥಿಗಳಾಗ್ಬೇಕು ಅಂತಂದ್ರೆ ಅದು ಪ್ರೀತಿ ಆಗ್ಲಿ ಅದು ಸ್ನೇಹ ಆಗ್ಲಿ ಅದು ಜ್ಞಾನ ಆಗ್ಲಿ ಅದು ಸಂಪತ್ತೆ ಆಗ್ಲಿ ಎಷ್ಟು ಕೊಟ್ಟರೂ ಕೂಡ ಕರಗದ ಕಣಜವಾಗ್ಬೇಕು ನಾವು ಎಷ್ಟು ಕೊಟ್ಟರು ಕೂಡ ಕರಗದ ಕಣಜವಾಗ್ಬೇಕು ಅನ್ನುವಂತಹ ಮಾತನ್ನ ಹೇಳಿದೆ ಬಂಧುಗಳೇ ಸ್ವಾರ್ಥ ಅಂತಂದ್ರೆ ಒಂದು ಒಳ್ಳೆ ಕಾರ್ಯ ಇರೋದು ಅದೇನು ಸ್ವಾರ್ಥ ಅಲ್ಲ ಅದೊಂದು ಸೌಲಭ್ಯ ಅಷ್ಟೇ ಒಳ್ಳೆ ಮನೆ ಇರೋದು ಸ್ವಾರ್ಥ ಅಲ್ಲ ಬ್ಯಾಂಕ್ ಅಲ್ಲಿ ಒಳ್ಳೆ ಬ್ಯಾಲೆನ್ಸ್ ಇರೋದು ಸ್ವಾರ್ಥ ಇಲ್ಲ ಆದ್ರೆ ಸಮಾಜ ಸಮಾಜ ದುಸ್ಥಿತಿಯಲ್ಲಿರುವಾಗ ಪಕ್ಕದಲ್ಲಿ ಯಾರೋ ಒಬ್ರು ಕಷ್ಟದಲ್ಲಿ ಈ ಕೂಡ ಅವನ ಕಣ್ಣು ಅವನು ಅವನ ಮೇಲೆ ಕಣ್ಣು ಕೂಡ ಆಯ್ತಂಗೆ ಹಂಗೆ ಹೋಗ್ಬಿಡ್ತಾರಲ್ಲ ಅದು ನಿಜವಾಗ ಸ್ವಾರ್ಥ ಹಾಗಾಗಿ ನಾವೆಲ್ಲರೂ ಕೂಡ ಬಹಳ ದೊಡ್ಡ ಸ್ವಾರ್ಥಿಗಳಾಗಬೇಕು ಬಹಳ ದೊಡ್ಡ ಸ್ವಾರ್ಥಿಗಳಾದ್ರೆ ಮಾತ್ರ ಈ ಸಮಾಜ ಈ ಸಮಾಜ ಅಂದ್ರೆ ಪರಿಧಿಯನ್ನು ನಮ್ಮ ಸ್ವಾರ್ಥದ ಜೀವನದಲ್ಲಿ ಪರಿಧಿ ಆಗ್ಬಾರ್ದು ರೌಂಡ್ ಸರ್ಕಲ್ ಹಾಕ್ಕೋಬಾರ್ದು ಪ್ರಪಂಚವನ್ನೆಲ್ಲ ಕೂಡ ಸೇರಿಸ್ಕೊಂಡು ನಮ್ಮ ಮನೆಯಂತೆ ಕಂಡಾಗ ಮಾತ್ರ ನಾವು ನಿಜವಾಗ್ಲೂ ಕೂಡ ಬಹಳ ದೊಡ್ಡ ಸ್ವಾರ್ಥಿಗಳಾಗ ಆಗ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಎಲ್ಲರಿಗೂ ಕೂಡ ತುಂಬ ಹುದೇ ಆದ ಧನ್ಯವಾದಗಳು ಜೈ ಭಾರತ್ ಜೈ ಕರ್ನಾಟಕ